ತುಮಕೂರು ಜಿಲ್ಲೆ, ಮಂಡ್ಯ ಜಿಲ್ಲೆ, ರಾಯಚೂರು, ಬೆಂಗಳೂರು ಗ್ರಾಮಾಂತರ ಪ್ರವಾಸ ಮಾಡಿದಿರಿ. ತುಂಬಾ ಯಶಸ್ಸಿನ ಹಾದಿನಲ್ಲಿ ಪಕ್ಷನ ತಗೊಂಡೋಗ್ತಕ್ಕಂಥ ಒಂದು ಆ, ಇದು ಪ್ರಾರಂಭ ಆಗಿದೆ. ನಮಗೆ ತುಂಬಾ ಹೆಮ್ಮೆ ಆಗ್ತಿದೆ. ಎಲೆಕ್ಟ್ರಾನಿಕ್ ಮೀಡಿಯಾ, ಸೋಷಿಯಲ್ ಮೀಡಿಯಾದೆಲ್ಲ ತುಂಬಾ ಚೆನ್ನಾಗಿ ಕವರ್ ಆಗ್ತಿದೆ. ಜೊತೆಗೆ ಮೆಂಬರ್ಶಿಪ್ ಮಾಡೋದ್ರ ಬಗ್ಗೆ ನೀವು ಏನು ಸಲಹೆ ಕೊಟ್ಟಿದ್ದೀರಿ, ಬೂತ್ ಕಮಿಟಿ ಮಾಡ್ತಕ್ಕಂಥದ್ರ ಬಗ್ಗೆ ಏನ್ ಸಲಹೆ ಕೊಟ್ಟಿದ್ದೀರಿ, ಮುಂದೆ ಭವಿಷ್ಯದ ದೃಷ್ಟಿಯಿಂದ ಪಕ್ಷಕ್ಕೆ ಒಂದು ಅಡಿಪಾಯ ಆ, ನಿಮ್ಮ ಸಲಹೆ ಸೂಕ್ತವಾಗಿದೆ ಮಾನ್ಯ ನಿಖಿಲ್ ಅವರೇ. ಈಗ ಅದೊಂದಾಯ್ತು, ತುಂಬಾ ಸಂತೋಷ ಆಗ್ತಾ ಇದೆ. ಆ, ನಿಮಗೆ ನಾವೆಲ್ಲ ಸಾಥ್ ನೀಡ್ತಾ ನೀಡ್ತೀವಿ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ.
ಧನ್ಯವಾದ.
ಆ, ಜೊತೆಗೆ ಎಲ್ಲ ಕಡೆ ಆ, ಈಗ ನಾವು ಸಾಮಾನ್ಯವಾಗಿ ಹಲವಾರು ಶಾಸಕರುಗಳು, ಡಿಫಿಟೆಡ್ ಕ್ಯಾಂಡಿಡೇಟ್ಸು ಮಾಹಿತಿಗಳು ಕೇಳ್ಕೊಂಡಾಗ ತುಂಬಾ ಚೆನ್ನಾಗಿ ಇನ್ವಾಲ್ವ್ ಆಗಿ ಮಾಡ್ತಾ ಇದ್ದಾರೆ. ಇದೆಲ್ಲ ನವಚೈತನ್ಯ ಬರ್ತಾ ಇದೆ, ಪಕ್ಷದ ದೃಷ್ಟಿಯಿಂದ ನವಚೈತನ್ಯ ಬರ್ತಾ ಇದೆ. ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣವರ ಮಾ- ಮಾರ್ಗದರ್ಶನದಲ್ಲಿ ಎಲ್ಲ ಒಳ್ಳೆ ಕೆಲಸ ಮಾಡ್ತಿದ್ದೀರಿ. ವಿಶೇಷವಾದ ಧನ್ಯವಾದಗಳು. ಈಗ ನಮ್ಮ ಜಿಲ್ಲೆಗೆ ಆ, ಜುಲೈ ಆಗಸ್ಟ್ ಥರ್ಡ್ ಏನೋ channarayapatna ಅಂತ ಆ, ಹೇಳ್ತೀವಿ ತಿಪ್ಪೇಸ್ವಾಮಿ ಸಾಹೇಬರು. ಆಗಸ್ಟ್ ಮೂ
ತಮ್ಮೆಲ್ಲರೂ ಮತ್ತೆ ಇಲ್ಲ ಬೆಂಗಳೂರಲ್ಲಿ ಅಣ್ಣ, ನಿಮ್ಮೆಲ್ಲರ ಸಮ್ಮುಖದಲ್ಲಿ ಜಿಲ್ಲೆ ನಾಯಕರು ನಾವೆಲ್ಲರೂ ಒಟ್ಟಾಗಿ ಸೇರಿ ಒಂದು ಶೆಡ್ಯೂಲ್ ಚಾಕೌಟ್ ಮಾಡ್ಕೊಳ್ಳೋದಣ್ಣ.
ಹಾ ಹಾ
ಅದೇ ಆಗಸ್ಟ್ ತಿಂಗಳಾಗತ್ತಣ್ಣ ಬರೋದು, ಆಲ್ಮೋಸ್ಟ್ ಕೊನೆ ಕಾಲ್ಗಂಟೆ ಬರ್ತೀವಣ್ಣ.
ಅ- ಅಲ್ಲ, ಆಗಸ್ಟ್ ಮೂರು ಅಂತ ನಮಗೆ ತಿಪ್ಪೇಸ್ವಾಮಿ ಸಾಹೇಬ್ರು ಹೇಳಿದ್ರು.
ಟೆಂಟೇಟಿವ್ ಟೆಂಟೇಟಿವ್ ಇದೆ, ಟೆಂಟೇಟಿವ್.
ಟೆಂಟೇಟಿವ್ಲಿ ಆಯ್ತಣ್ಣ, ಆಗಸ್ಟ್ ಮೂರು ಅಂತ ಅನ್ಕೊಳ್ಳೋದಣ್ಣ.
ಅ- ಅಲ್ಲ, ವಿತಿನ್ ಈಗ ಒಂದ್ ಮಾಡಿ ಸರ್, ವಿತಿನ್ ವೀಕ್ ನಲ್ಲೇ ಒಂದು ಮೀಟಿಂಗ್ ಕರೀರಿ ಸರ್. ಯಾಕೆ?